ಸರಿ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆನೇ ಮತ್ತೊಂದು ಪ್ರಶ್ನೆ ಸರ್. ಅಂದ್ರೆ ನೀವ್ ಹೇಳ್ತಾ ಇದ್ರಿ ಸಾಮರ್ಥ್ಯ ಪ್ರದರ್ಶನ ಆಗದೆ ಹೋದ್ರೆ ಯಾವುದೇ ಸ್ಥಾನಮಾನ ಸಿಗೋದಿಲ್ಲ ಅಂತ ಹೇಳಿ, ಆದ್ರೆ ಸ್ವಪ್ರತಿಷ್ಠೆ ಸ್ವಗೌರವಕ್ಕೆ ಹಾಗಾದ್ರೆ ಯಾವುದೇ ರೀತಿ ಸ್ಥಾನಮಾನ ಇರೋದಿಲ್ವಾ ಅಂತ? ಯಾಕಂದ್ರೆ ನಮಗ್ ಗೊತ್ತಿರೋ ಹಾಗೆ ಡಿ ಕೆ ಶಿವಕುಮಾರ್ ಅವರದ್ದು ಹಾಗೆ ಸತೀಶ್ ಜಾರಕಿಹೊಳಿ ಅವರದ್ದು ಪರ್ಸನಲ್ ಲೆವೆಲ್ ಆಗೋಗಿತ್ತು. ಬೆಳಗಾವಿ ರಾಜಕೀಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಕೊಡ್ತಿರೋದು, ಸಹೋದರ ಇಂಡೈರೆಕ್ಟ್ಲಿ ಸಿಡಿ ಮಾಸ್ಟರು ಹಾಗೆ ಮಾಸ್ಟರ್ ಮೈಂಡು ಅಂತ ಹೇಳಿದ್ದು, ನೇರವಾಗಿ ಅಲ್ಲದೆ ಹೋದ್ರು ಕೂಡ ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಬೊಟ್ಟು ಮಾಡ್ತಿದ್ದಾಗ ಸತೀಶ್ ಜಾರಕಿಹೊಳಿ ಅವರು ಹಾಗೆ ಡಿ ಕೆ ಶಿವಕುಮಾರ್ ಅವರು ಎಣ್ಣೆ ಸೀಗೆಕಾಯಿ ಅನ್ನೋ ರೀತಿಯಲ್ಲಿತ್ತು. ಈಗ ಬ್ಯಾಕ್ ಟು ಬ್ಯಾಕ್ ಎರಡೆರಡು ಬಾರಿ ಮೀಟಿಂಗು, ಎರಡೆರಡು ಬಾರಿ ಚರ್ಚೆಗಳು, ಸೊ ಈ ಸ್ವಪ್ರತಿಷ್ಠೆ ಅನ್ನೋದು ಕಾಂಪ್ರಮೈಸ್ ಆಗ್ಬಿಡುತ್ತಾ ಅನ್ನೋ ಅನುಮಾನ ಬರುತ್ತೆ.
ನೋಡಿ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ, ತದನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ, ಎರಡರಲ್ಲೂ ಕೂಡ ಈ ಜಾರಕಿಹೊಳಿ ಪರಿವಾರಕ್ಕೆ ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಸವಾಲಾಗಿ, ಪ್ರತಿ ಸವಾಲಾಗಿ ಹೊರಹೊಮ್ಮಿದವರು ಲಕ್ಷ್ಮೀ ಹೆಬ್ಬಾಳ್ಕರ್. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಿಂದ ಕೂಡ ತಾನು ಡಿ ಕೆ ಶಿವಕುಮಾರ್ ಅವರ ನಿಷ್ಠಾವಂತ ಶಿಷ್ಯ ಅಂತ ತೋರಿಸ್ಕೊಂಡು ಬಂದಿದ್ದು ಇವ್ರಿಗೆಲ್ಲ ನುಂಗಲಾರ ತುಪ್ಪಾಗಿತ್ತು. ನಿಮ್ ನೆನಪಿರಲಿ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಈ ಮೂರೂ ಜನ ಜಾರಕಿಹೊಳಿ ಸಹೋದರರಿಗಿಂತ ಅದರ ಮೂರು ಪಟ್ಟು ಹೆಚ್ಚಿನ ಬಹುಮತದಿಂದ ಗೆದ್ದು ಬಂದಿದ್ರು ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್. ಅದಷ್ಟೇ ಅಲ್ಲ, ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲಾಖೆಗೆ ಒದಗಿಸಿರುವಂತಹ ಮೂವತ್ತಾರು ಸಾವಿರ ಕೋಟಿಗಳ ಬಜೆಟ್ ಇತರ ಯಾವ ಇಲಾಖೆಗೂ ಇಲ್ಲ. ಅದ್ರ ಜೊತೆಗೆ ಬೇರ್ ಮಟ್ಟದಲ್ಲಿ ತಮ್ಮದೇ ಆದ ವರ್ಚಸ್ಸನ್ನು ರೂಢಿಸ್ಕೊಳ್ತಾ ಹೊರಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಹೀಗಾಗಿ ಸತೀಶ್ ಜಾರಕಿಹೊಳಿ ಸ್ವಲ್ಪ ಬಿಗುಮಾನದಿಂದ ಇದ್ರು. ಅದರಿಂದಾಗೇನೆ ಅವರು ರಕ್ಷಣಾತ್ಮಕವಾಗಿ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರಾಗಿ ಅವ್ರು ಗುರುತಿಸ್ಕೊಳ್ಳೋಕೆ ಶುರು ಮಾಡಿಬಿಟ್ರು. ಅಹಿಂದ ಚಳುವಳಿಯ ತದನಂತರದ ಉತ್ತರಾಧಿಕಾರಿ ತಾನೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಹೋದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯನವರ ಸುಪುತ್ರ ಮತ್ತು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಅವರು ಅಲ್ಲಿ ಗೋಕಾಕ್ನಲ್ಲಿ ನಡೆದ ಒಂದು ಸಮಾರಂಭದಲ್ಲಿ ಬಹಿರಂಗವಾಗಿ ಹೇಳ್ಬಿಟ್ರು, ನಮ್ಮ ತಂದೆಯವರ ರಾಜಕೀಯ ಬದುಕಿನ ಸಂಧ್ಯಾಕಾಲ ಬಂದಿದೆ, ಇದರಿಂದಾಗಿ ಅವರ ನಂತರ ಜಾರಕಿಹೊಳಿಯವರೇ ಇದರ ನಾಯಕತ್ವ ವಹಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅದು ದೊಡ್ಡ ಸುದ್ದಿ ಕೂಡ ಆಗಿತ್ತು. ಹೀಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಆಯಕಟ್ಟಿನ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿಯಾಗಿ, ರಾಜಕೀಯ ರಾಯಭಾರಿಯಾಗಿ ಡಿ ಕೆ ಶಿವಕುಮಾರ್ ಒಡ್ಡು ದರ್ಬಾರ್ನಲ್ಲಿ ಅವ್ರು ನಿಂತ್ಕೊಂಡೇ ಬಿಟ್ಟಿದ್ದಾರೆ. ಈಗ ಅವ್ರನ್ನ ಈಗ ತಳ್ಳಿ ಹಾಕೋ ಹಾಗಿಲ್ಲ, ಅವ್ರನ್ನ ಸಮಾಧಾನ ಪಡಿಸಲೇಬೇಕು. ಆಮೇಲೆ ಮುಖ್ಯಮಂತ್ರಿ ಆಗೋರು ಮುಂದೆ ಬಣ ರಾಜಕೀಯವನ್ನು ಉತ್ತೇಜಿಸ್ತಾ ಹೋಗ್ಲಿ ಹೋಗ್ಲಿಕ್ಕಾಗಲ್ಲ, ತನ್ನ ವಿರೋಧಿ ಬಣವನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕಾಗತ್ತೆ ಅನ್ನೋ ಒಂದು ವಾಸ್ತವತೆ ಮತ್ತು ವ್ಯವಹಾರ ಕುಶಲತೆ ಡಿ ಕೆ ಶಿವಕುಮಾರ್ಗಿಂತ ಇನ್ಯಾರಿಗೂ ಚೆನ್ನಾಗಿ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ.
ರೈಟ್ ಸರ್, ದಯಮಾಡಿ ಸಂಪರ್ಕದಲ್ಲಿರಿ. ನಾವು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡ್ತಿದ್ವಿ. ಸರಿ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆನೇ ಮತ್ತೊಂದು ಪ್ರಶ್ನೆ ಸರ್. ಅಂದ್ರೆ ನೀವ್ ಹೇಳ್ತಾ ಇದ್ರಿ ಸಾಮರ್ಥ್ಯ ಪ್ರದರ್ಶನ ಆಗದೆ ಹೋದ್ರೆ ಯಾವುದೇ ಸ್ಥಾನಮಾನ ಸಿಗೋದಿಲ್ಲ ಅಂತ ಹೇಳಿ, ಆದ್ರೆ ಸ್ವಪ್ರತಿಷ್ಠೆ ಸ್ವಗೌರವಕ್ಕೆ ಹಾಗಾದ್ರೆ ಯಾವುದೇ ರೀತಿ ಸ್ಥಾನಮಾನ ಇರೋದಿಲ್ವಾ ಅಂತ? ಯಾಕಂದ್ರೆ ನಮಗ್ ಗೊತ್ತಿರೋ ಹಾಗೆ ಡಿ ಕೆ ಶಿವಕುಮಾರ್ ಅವರದ್ದು ಹಾಗೆ ಸತೀಶ್ ಜಾರಕಿಹೊಳಿ ಅವರದ್ದು ಪರ್ಸನಲ್ ಲೆವೆಲ್ ಆಗೋಗಿತ್ತು. ಬೆಳಗಾವಿ ರಾಜಕೀಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಕೊಡ್ತಿರೋದು, ಸಹೋದರ ಇಂಡೈರೆಕ್ಟ್ಲಿ ಸಿಡಿ ಮಾಸ್ಟರು ಹಾಗೆ ಮಾಸ್ಟರ್ ಮೈಂಡು ಅಂತ ಹೇಳಿದ್ದು ನೇರವಾಗಿ ಅಲ್ಲದೆ ಹೋದ್ರು ಕೂಡ ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಬೊಟ್ಟು ಮಾಡ್ತಿದ್ದಾಗ ಸತೀಶ್ ಜಾರಕಿಹೊಳಿ ಅವರು ಹಾಗೆ ಡಿ ಕೆ ಶಿವಕುಮಾರ್ ಅವರು ಎಣ್ಣೆ ಸೀಗೆಕಾಯಿ ಅನ್ನೋ ರೀತಿಯಲ್ಲಿತ್ತು. ಈಗ ಬ್ಯಾಕ್ ಟು ಬ್ಯಾಕ್ ಎರಡೆರಡು ಬಾರಿ ಮೀಟಿಂಗು, ಎರಡೆರಡು ಬಾರಿ ಚರ್ಚೆಗಳು, ಸೊ ಈ ಸ್ವಪ್ರತಿಷ್ಠೆ ಅನ್ನೋದು ಕಾಂಪ್ರಮೈಸ್ ಆಗ್ಬಿಡುತ್ತಾ ಅನ್ನೋ ಅನುಮಾನ ಬರುತ್ತೆ.
ನೋಡಿ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ, ತದನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ ಎರಡರಲ್ಲೂ ಕೂಡ ಈ ಜಾರಕಿಹೊಳಿ ಪರಿವಾರಕ್ಕೆ ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಸವಾಲಾಗಿ, ಪ್ರತಿ ಸವಾಲಾಗಿ ಹೊರಹೊಮ್ಮಿದವರು ಲಕ್ಷ್ಮೀ ಹೆಬ್ಬಾಳ್ಕರ್. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಿಂದ ಕೂಡ ತಾನು ಡಿ ಕೆ ಶಿವಕುಮಾರ್ ಅವರ ನಿಷ್ಠಾವಂತ ಶಿಷ್ಯ ಅಂತ ತೋರಿಸ್ಕೊಂಡು ಬಂದಿದ್ದು ಇವ್ರಿಗೆಲ್ಲ ನುಂಗಲಾರ ತುಪ್ಪಾಗಿತ್ತು. ನಿಮ್ಗೆ ನೆನಪಿರಲಿ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಈ ಮೂರೂ ಜನ ಜಾರಕಿಹೊಳಿ ಸಹೋದರರಿಗಿಂತ ಅದರ ಮೂರು ಪಟ್ಟು ಹೆಚ್ಚಿನ ಬಹುಮತದಿಂದ ಗೆದ್ದು ಬಂದಿದ್ರು ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್. ಅದಷ್ಟೇ ಅಲ್ಲ, ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲಾಖೆಗೆ ಒದಗಿಸಿರುವಂತಹ ಮೂವತ್ತಾರು ಸಾವಿರ ಕೋಟಿಗಳ ಬಜೆಟ್ ಇತರ ಯಾವ ಇಲಾಖೆಗೂ ಇಲ್ಲ. ಅದ್ರ ಜೊತೆಗೆ ಬೇರ್ ಮಟ್ಟದಲ್ಲಿ ತಮ್ಮದೇ ಆದ ವರ್ಚಸ್ಸನ್ನು ರೂಢಿಸ್ಕೊಳ್ತಾ ಹೊರಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಹೀಗಾಗಿ ಸತೀಶ್ ಜಾರಕಿಹೊಳಿ ಸ್ವಲ್ಪ ಬಿಗುಮಾನದಿಂದ ಇದ್ರು. ಅದರಿಂದಾಗೇನೆ ಅವರು ರಕ್ಷಣಾತ್ಮಕವಾಗಿ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರಾಗಿ ಅವ್ರು ಗುರುತಿಸ್ಕೊಳ್ಳೋಕೆ ಶುರು ಮಾಡಿಬಿಟ್ರು. ಅಹಿಂದ ಚಳುವಳಿಯ ತದನಂತರದ ಉತ್ತರಾಧಿಕಾರಿ ತಾನೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಹೋದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯನವರ ಸುಪುತ್ರ ಮತ್ತು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಅವರು ಅಲ್ಲಿ ಗೋಕಾಕ್ನಲ್ಲಿ ನಡೆದ ಒಂದು ಸಮಾರಂಭದಲ್ಲಿ ಬಹಿರಂಗವಾಗಿ ಹೇಳ್ಬಿಟ್ರು, ನಮ್ಮ ತಂದೆಯವರ ರಾಜಕೀಯ ಬದುಕಿನ ಸಂಧ್ಯಾಕಾಲ ಬಂದಿದೆ, ಇದರಿಂದಾಗಿ ಅವರ ನಂತರ ಜಾರಕಿಹೊಳಿಯವರೇ ಇದರ ನಾಯಕತ್ವ ವಹಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅದು ದೊಡ್ಡ ಸುದ್ದಿ ಕೂಡ ಆಗಿತ್ತು. ಹೀಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಆಯಕಟ್ಟಿನ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿಯಾಗಿ, ರಾಜಕೀಯ ರಾಯಭಾರಿಯಾಗಿ ಡಿ ಕೆ ಶಿವಕುಮಾರ್ ಒಡ್ಡು ದರ್ಬಾರ್ನಲ್ಲಿ ಅವ್ರು ನಿಂತ್ಕೊಂಡೇ ಬಿಟ್ಟಿದ್ದಾರೆ. ಈಗ ಅವ್ರನ್ನ ಈಗ ತಳ್ಳಿ ಹಾಕೋ ಹಾಗಿಲ್ಲ, ಅವ್ರನ್ನ ಸಮಾಧಾನ ಪಡಿಸಲೇಬೇಕು. ಆಮೇಲೆ ಮುಖ್ಯಮಂತ್ರಿ ಆಗೋರು ಮುಂದೆ ಬಣ ರಾಜಕೀಯವನ್ನ ಉತ್ತೇಜಿಸ್ತಾ ಹೋಗ್ಲಿ ಹೋಗ್ಲಿಕ್ಕಾಗಲ್ಲ, ತನ್ನ ವಿರೋಧಿ ಬಣವನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕಾಗತ್ತೆ ಅನ್ನೋ ಒಂದು ವಾಸ್ತವತೆ ಮತ್ತು ವ್ಯವಹಾರ ಕುಶಲತೆ ಡಿ ಕೆ ಶಿವಕುಮಾರ್ಗಿಂತ ಇನ್ಯಾರಿಗೂ ಚೆನ್ನಾಗಿ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ.
ರೈಟ್ ಸರ್, ದಯಮಾಡಿ ಸಂಪರ್ಕದಲ್ಲಿರಿ. ನಾವು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡ್ತಿದ್ವಿ. ಸರಿ, ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆನೇ ಮತ್ತೊಂದು ಪ್ರಶ್ನೆ ಸರ್. ಅಂದ್ರೆ ನೀವ್ ಹೇಳ್ತಾ ಇದ್ರಿ ಸಾಮರ್ಥ್ಯ ಪ್ರದರ್ಶನ ಆಗದೆ ಹೋದ್ರೆ ಯಾವುದೇ ಸ್ಥಾನಮಾನ ಸಿಗೋದಿಲ್ಲ ಅಂತ ಹೇಳಿ, ಆದ್ರೆ ಸ್ವಪ್ರತಿಷ್ಠೆ ಸ್ವಗೌರವಕ್ಕೆ ಹಾಗಾದ್ರೆ ಯಾವುದೇ ರೀತಿ ಸ್ಥಾನಮಾನ ಇರೋದಿಲ್ವಾ ಅಂತ? ಯಾಕಂದ್ರೆ ನಮಗ್ ಗೊತ್ತಿರೋ ಹಾಗೆ ಡಿ ಕೆ ಶಿವಕುಮಾರ್ ಅವರದ್ದು ಹಾಗೆ ಸತೀಶ್ ಜಾರಕಿಹೊಳಿ ಅವರದ್ದು ಪರ್ಸನಲ್ ಲೆವೆಲ್ ಆಗೋಗಿತ್ತು. ಬೆಳಗಾವಿ ರಾಜಕೀಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಕೊಡ್ತಿರೋದು, ಸಹೋದರ ಇಂಡೈರೆಕ್ಟ್ಲಿ ಸಿಡಿ ಮಾಸ್ಟರು ಹಾಗೆ ಮಾಸ್ಟರ್ ಮೈಂಡು ಅಂತ ಹೇಳಿದ್ದು ನೇರವಾಗಿ ಅಲ್ಲದೆ ಹೋದ್ರು ಕೂಡ ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಬೊಟ್ಟು ಮಾಡ್ತಿದ್ದಾಗ ಸತೀಶ್ ಜಾರಕಿಹೊಳಿ ಅವರು ಹಾಗೆ ಡಿ ಕೆ ಶಿವಕುಮಾರ್ ಅವರು ಎಣ್ಣೆ ಸೀಗೆಕಾಯಿ ಅನ್ನೋ ರೀತಿಯಲ್ಲಿತ್ತು. ಈಗ ಬ್ಯಾಕ್ ಟು ಬ್ಯಾಕ್ ಎರಡೆರಡು ಬಾರಿ ಮೀಟಿಂಗು, ಎರಡೆರಡು ಬಾರಿ ಚರ್ಚೆಗಳು, ಸೊ ಈ ಸ್ವಪ್ರತಿಷ್ಠೆ ಅನ್ನೋದು ಕಾಂಪ್ರಮೈಸ್ ಆಗ್ಬಿಡುತ್ತಾ ಅನ್ನೋ ಅನುಮಾನ ಬರುತ್ತೆ.
ನೋಡಿ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ, ತದನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ ಎರಡರಲ್ಲೂ ಕೂಡ ಈ ಜಾರಕಿಹೊಳಿ ಪರಿವಾರಕ್ಕೆ ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಸವಾಲಾಗಿ, ಪ್ರತಿ ಸವಾಲಾಗಿ ಹೊರಹೊಮ್ಮಿದವರು ಲಕ್ಷ್ಮೀ ಹೆಬ್ಬಾಳ್ಕರ್. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಿಂದ ಕೂಡ ತಾನು ಡಿ ಕೆ ಶಿವಕುಮಾರ್ ಅವರ ನಿಷ್ಠಾವಂತ ಶಿಷ್ಯ ಅಂತ ತೋರಿಸ್ಕೊಂಡು ಬಂದಿದ್ದು ಇವ್ರಿಗೆಲ್ಲ ನುಂಗಲಾರ ತುಪ್ಪಾಗಿತ್ತು. ನಿಮ್ ನೆನಪಿರಲಿ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಈ ಮೂರೂ ಜನ ಜಾರಕಿಹೊಳಿ ಸಹೋದರರಿಗಿಂತ ಅದರ ಮೂರು ಪಟ್ಟು ಹೆಚ್ಚಿನ ಬಹುಮತದಿಂದ ಗೆದ್ದು ಬಂದಿದ್ರು ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್. ಅದಷ್ಟೇ ಅಲ್ಲ, ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲಾಖೆಗೆ ಒದಗಿಸಿರುವಂತಹ ಮೂವತ್ತಾರು ಸಾವಿರ ಕೋಟಿಗಳ ಬಜೆಟ್ ಇತರ ಯಾವ ಇಲಾಖೆಗೂ ಇಲ್ಲ. ಅದ್ರ ಜೊತೆಗೆ ಬೇರ್ ಮಟ್ಟದಲ್ಲಿ ತಮ್ಮದೇ ಆದ ವರ್ಚಸ್ಸನ್ನು ರೂಢಿಸ್ಕೊಳ್ತಾ ಹೊರಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಹೀಗಾಗಿ ಸತೀಶ್ ಜಾರಕಿಹೊಳಿ ಸ್ವಲ್ಪ ಬಿಗುಮಾನದಿಂದ ಇದ್ರು. ಅದರಿಂದಾಗೇನೆ ಅವರು ರಕ್ಷಣಾತ್ಮಕವಾಗಿ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರಾಗಿ ಅವ್ರು ಗುರುತಿಸ್ಕೊಳ್ಳೋಕೆ ಶುರು ಮಾಡಿಬಿಟ್ರು. ಅಹಿಂದ ಚಳುವಳಿಯ ತದನಂತರದ ಉತ್ತರಾಧಿಕಾರಿ ತಾನೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಹೋದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯನವರ ಸುಪುತ್ರ ಮತ್ತು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಅವರು ಅಲ್ಲಿ ಗೋಕಾಕ್ನಲ್ಲಿ ನಡೆದ ಒಂದು ಸಮಾರಂಭದಲ್ಲಿ ಬಹಿರಂಗವಾಗಿ ಹೇಳ್ಬಿಟ್ರು, ನಮ್ಮ ತಂದೆಯವರ ರಾಜಕೀಯ ಬದುಕಿನ ಸಂಧ್ಯಾಕಾಲ ಬಂದಿದೆ, ಇದರಿಂದಾಗಿ ಅವರ ನಂತರ ಜಾರಕಿಹೊಳಿಯವರೇ ಇದರ ನಾಯಕತ್ವ ವಹಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅದು ದೊಡ್ಡ ಸುದ್ದಿ ಕೂಡ ಆಗಿತ್ತು. ಹೀಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಆಯಕಟ್ಟಿನ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿಯಾಗಿ, ರಾಜಕೀಯ ರಾಯಭಾರಿಯಾಗಿ ಡಿ ಕೆ ಶಿವಕುಮಾರ್ ಒಡ್ಡು ದರ್ಬಾರ್ನಲ್ಲಿ ಅವ್ರು ನಿಂತ್ಕೊಂಡೇ ಬಿಟ್ಟಿದ್ದಾರೆ. ಈಗ ಅವ್ರನ್ನ ಈಗ ತಳ್ಳಿ ಹಾಕೋ ಹಾಗಿಲ್ಲ, ಅವ್ರನ್ನ ಸಮಾಧಾನ ಪಡಿಸಲೇಬೇಕು. ಆಮೇಲೆ ಮುಖ್ಯಮಂತ್ರಿ ಆಗೋರು ಮುಂದೆ ಬಣ ರಾಜಕೀಯವನ್ನು ಉತ್ತೇಜಿಸ್ತಾ ಹೋಗ್ಲಿ ಹೋಗ್ಲಿಕ್ಕಾಗಲ್ಲ, ತನ್ನ ವಿರೋಧಿ ಬಣವನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕಾಗತ್ತೆ ಅನ್ನೋ ಒಂದು ವಾಸ್ತವತೆ ಮತ್ತು ವ್ಯವಹಾರ ಕುಶಲತೆ ಡಿ ಕೆ ಶಿವಕುಮಾರ್ಗಿಂತ ಇನ್ಯಾರಿಗೂ ಚೆನ್ನಾಗಿ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ.
ರೈಟ್ ಸರ್, ದಯಮಾಡಿ ಸಂಪರ್ಕದಲ್ಲಿರಿ. ನಾವು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡ್ತಿದ್ವಿ.